ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಕೆರೆಬಿಳಚಿ ಗ್ರಾಮದ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಇಲಾಹಿ ಮೊಹಲ್ಲಾ ಶಾಲೆಯಲ್ಲಿ ಈ ದಿನ ಕರ್ನಾಟಕ ರಾಜ್ಯ ಉರ್ದು ಶಿಕ್ಷಕರ ಸಂಘದ ವತಿಯಿಂದ ತಾಲೂಕಿನ ಎಲ್ಲಾ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಗಳ ವಿದ್ಯಾರ್ಥಿಗಳಿಗೆ ಪಠ್ಯ ಚಟುವಟಿಕೆ ಸ್ಪರ್ಧೆಯನ್ನ ಏರ್ಪಡಿಸಿದ್ದು, ಸ್ಪರ್ಧೆಯಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನ ಕೂಡ ವಿತರಣೆ ಮಾಡಲಾಯಿತು. ಇದೇ ವೇಳೆ ತಾಲೂಕು ಮಟ್ಟದ ಸಾವಿತ್ರಿ ಬಾಪುಲೆ ಮತ್ತು ಫಾತಿಮಾ ಶೇಖ್ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕಿಯರಾದ ತಫಜುಲ್ ಬೇಗಂ, ಸಬ್ರೀನ್ ತಾಜ್ ಮತ್ತು ಶಾಹಿನ್ ರವರಿಗೆ ಸನ್ಮಾನಿಸಲಾಯಿತು. ಜಿಲ್ಲಾ ಸಂಘದ ಮುಖ್ಯ ಸಲಹೆಗಾರ ಸೈಯದ್ ಇಲಿಯಾಸ್ ಅಹಮದ್ ರವರ ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ಸದರಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ತಾಲೂಕು ಅಧ್ಯಕ್ಷ ತಾಹಿರ್ ಹುಸೇನ್ ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಅಧ್ಯಕ್ಷ ಶಾಕಿರ್ ಉಲ್ಲಾ ಶರೀಫ್ ಆಗಮಿಸಿ ಸಂಘದ ಧ್ಯೇಯೋದ್ದೇಶಗಳನ್ನು ತಿಳಿಸಿದರು. ಕಾರ್ಯಕ್ರಮವನ್ನು ಸಂಘದ ಪ್ರಧಾನ ಕಾರ್ಯದರ್ಶಿ ಮುಯಿಬುಲ್ಲಾ ನಿರೂಪಿಸಿದರು. ಸದರಿ ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷೆ ಆಬೀದಾ ಖಾನಂ, ಖಜಾಂಚಿ ಇಮ್ರಾನ್ ಬಾಷಾ ಹಾಗೂ ನಿರ್ದೇಶಕರುಗಳಾದ ಮೊಹಮ್ಮದ್ ಅತಾವುಲ್ಲಾ, ಅತೀಕ್ ಉರ್ ರೆಹಮಾನ್, ಮೊಹಮ್ಮದ್ ಇಕ್ಬಾಲ್, ಜಬೀವುಲ್ಲಾ, ರಹಮತುಲ್ಲಾ, ಅಜಾಯ್ ಬೇಗ್, ಹಬೀಬಾ ನುಸ್ರತ್ ಬಾನು ಹಾಗೂ ಜಿಲ್ಲಾ ಘಟಕದ ನಿರ್ದೇಶಕರುಗಳಾದ ಸೈಯದ್ ಹಸನ್ ಶರೀಫ್, ಮೊಹಮ್ಮದ್ ರಿಯಾಸುದ್ದೀನ್ ಮತ್ತು ಎಲ್ಲ ಹಿರಿಯ ಪ್ರಾಥಮಿಕ ಶಾಲೆಗಳ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ನಲ್ಲೂರು ಮೊಹಮ್ಮದ್ ಆಸಿಫ್, AB news, Channagiri.
और शाहीन टीचर की तरफ से आपने साथ मिलकर देना। अगर 1 मिनट।